ಒಳ್ಳೆಯ ಪುಣ್ಯ ಇದೆ ಅನ್ನೋದಕ್ಕೆ ದೇವರು ಪ್ರೇರಣೆ ಮಾಡಿದ ಕೆಲಸ ಆಯಿತು ಅಂತ ತಿಳ್ಕೋಬೇಕು. ಆಗಲಿಲ್ಲ ಅಂದರೆ ನನ್ನ ಅದೃಷ್ಟ ಇರಲಿಲ್ಲ, ಅದಕ್ಕಾಗೇನೆ ದೇವರು ಸಾಥಿ ಕೊಡಲಿಲ್ಲ. ನಾನು ಒಳ್ಳೆಯ ಕೆಲಸ ಮಾಡಿ ಪುಣ್ಯವನ್ನು ಪಡೆದಿಲ್ಲ, ಹಣೆಯಲ್ಲಿ ಬರೆದುಕೊಂಡಿಲ್ಲ, ಕೆಲಸ ಆಗಿಲ್ಲ ಅಂತ ಇಷ್ಟೇ ತಿಳಿಯಬಹುದೇ ಹೊರತು ದೈವವನ್ನು ನೋಡಿಕೊಂಡು, ದೈವವನ್ನು ಕೈಯಲ್ಲಿಟ್ಟುಕೊಂಡು ಎಷ್ಟು ಬೇಕೋ ಅಷ್ಟು ಹಣ ಕೊಡ್ತೇನೆ ಮಾಡಿ ಕೆಲಸ ಅಂತ ಹೇಳೋ ಹಾಗೆ ನಿನಗೆ ಎಷ್ಟು ಬೇಕೋ ಅಷ್ಟು ದೈವ ಕೊಡ್ತೇನೆ, ಅದೃಷ್ಟ ಇದೆ, ಪುಣ್ಯ ಇದೆ ಅಂದರೆ ಎಲ್ಲಿ ಕೊಂಡು ಸಿಗುತ್ತಾ ಅದು? ಜನ್ಮಾಂತರದಲ್ಲಿ ಮಾಡಿದರೆ ಇರ್ತದೆ, ಇಲ್ಲದಿದ್ರೆ ಇಲ್ಲ. ಬೇಕು ಅಂದ್ರೆ ಈಗ ಎಳ್ಕೊಂಡು ಬರ್ತೇನೆ, ತಂದು ಕೊಡ್ತೇನೆ, ಕೊಂಡು ಕೊಡ್ತೇನೆ ಎನ್ನುವಂಥ ವಸ್ತು ಅಲ್ಲ. ಹಾಗಾದರೆ ಅದೃಷ್ಟ ಇಲ್ಲದೆ ಕೆಲಸ ಆಗುವುದಿಲ್ಲ. ಅದೃಷ್ಟ ಅದರ ಹೆಸರೇ ಹೇಳುವಂತೆ ಅದು ಅದೃಷ್ಟ, ಕಾಣದ ವಸ್ತು. ಕಾಣದ ವಸ್ತು ಅಂದರೆ ಅದು ನನ್ನ ಕೈ ವಶವಾದ ವಸ್ತು ಅಲ್ಲವೇ ಅಲ್ಲ. ಅಂತಹ ಅದೃಷ್ಟದ ಅಧೀನವಾದ ಕಾರ್ಯಗಳನ್ನು ನಾನು ಮಾಡಿದ್ದೇನೆ ಅಂತ ಹೇಳಿಕೊಳ್ಳೋದು ಎಂತಹ ಸಾಹಸದ ಮಾತು. ದೈವಂಚೈವಾತ್ರ ಪಂಚಮಂ, ಅದನ್ನು ಪಂಚಮಂ ಅಂತ ಸ್ಪೆಷಲ್ ಆಗಿ ಪರಮಾತ್ಮ ಎತ್ತು ತೋರುವಂತೆ ಹೇಳ್ತಾನೆ. ಒಂದು, ಎರಡು, ಮೂರು, ನಾಲ್ಕು ಅಂತ ಎಣಸಲಿಲ್ಲ, ಐದನೇದನ್ನು ಮಾತ್ರ ಹೇಳ್ತಾನೆ. ಇದು ಐದನೇದು ದೈವಂಚೈವಾತ್ರ ಪಂಚಮಂ ಅಂತ ಹೆಚ್ಚು ಫೋಕಸ್ ಮಾಡುವಂತೆ. ಇದು ಅದೃಷ್ಟ ಬಹಳ ಅದ್ಭುತವಾದಂತಹ ವಸ್ತು. ಇಂತಹ ಅದೃಷ್ಟ ಆಗದಿರುವಾಗ ನಾನು ಸ್ವತಂತ್ರಕರ್ತ ಅಂತ ಯಾರೂ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಈ ಚಿಂತನವನ್ನು ನಡೆಸಿ ಅಂತಾನೆ ಕೃಷ್ಣ. ಅಧಿಷ್ಠಾನಂ ತಥಾ ಕರ್ತ, ದೇಹ, ಭೂಮಿ ಮೊದಲಾದ ವಸ್ತುಗಳು, ದೇವರು, ನಾನಾ ವಿಧವಾದ ಇಂದ್ರಿಯಗಳು, ಹೊರಗಿನ ಸೃಕ್ ಸ್ರುವ ಸೌಟು ಪಾತ್ರೆ, ಬೇರೆ ಬೇರೆ ವಸ್ತುಗಳು, ಪದಾರ್ಥಗಳು, ಸಾಧನಗಳು, ಇನ್ಸ್ಟ್ರುಮೆಂಟ್ಸು, ಟೂಲ್ಸು, ಅವುಗಳಿಂದ ಆಗುವ ವಿವಿಧ ಕ್ರಿಯೆಗಳು, ಎಲ್ಲದಕ್ಕೆ ಮನುಷ್ಯನ ಜನ್ಮಾಂತರದಲ್ಲಿ ಮಾಡಿದ ಪುಣ್ಯ ಪಾಪಗಳು, ಇಷ್ಟೆಲ್ಲ ಕಾರಣಗಳು ಸೇರಿದಾಗ ಒಂದು ಸಣ್ಣ ಕ್ರಿಯೆಯನ್ನು ಮಾಡುವುದಕ್ಕೆ ಸಾಧ್ಯ ಇದೆ ಮನುಷ್ಯ. ಹೀಗಿರುವಾಗ ಮನುಷ್ಯ ಮಾಡುತ್ತಾನೆ ಎನ್ನುವುದು ಸುಳ್ಳಲ್ಲ. ಅವಶ್ಯವಾಗಿ ಮನುಷ್ಯನಲ್ಲಿ ಶಕ್ತಿ ಇದೆ, ಕರ್ತೃತ್ವ ಇದೆ, ಜ್ಞಾನ ಇದೆ, ಇಚ್ಛೆ ಇದೆ, ಬುದ್ಧಿ ಇದೆ, ಪ್ರಯತ್ನ ಇದೆ, ಎಲ್ಲವೂ ಇದೆ. ಆದರೆ ಅದೆಲ್ಲವೂ ಭಗವಂತನ ಅಧೀನವಾಗಿದೆ, ಸ್ವತಂತ್ರವಾಗಿದೆ ಅಂತ ಮಾತ್ರ ತಿಳಿಯಬೇಡ. ಭಗವಂತನ ಪ್ರೇರಣೆಯಂತೆ ನಡೆಯುತ್ತೆ ಅಂತ ಅನುಸಂಧಾನದಿಂದ ಮಾಡು. ಹರಿಪಾದ ವಿನಮ್ರ ಧಿಯಾ ಸತತಂ. ಪರಮಾತ್ಮನಿಗೆ ವಿನಮ್ರನಾಗಿ ವಿನೀತನಾಗಿ ಬಾಗಿ ಕರ್ಮಗಳನ್ನು ಮಾಡು. ನಾನು ನನ್ನ ಶಕ್ತಿಯಿಂದಲೇ ಮಾಡ್ತೇನೆ, ನನಗೆ ಯಾರ ಅಪೇಕ್ಷೆಯೂ ಇಲ್ಲ, ನನ್ನ ಕಾಲ ಮೇಲೆ ನಾನು ನಿಲ್ತೇನೆ ಬೇಡ, ನನ್ನ ಕಾಲ ಮೇಲೆ ನಾನು ನಿಲ್ತೇನೆ ಎನ್ನುವ ದುರಹಂಕಾರ ಇದ್ರೆ ನಿನ್ನ ಕಾಲ ಮೇಲೆ ನಿನ್ನ ಕಾಲು ಹಾಕೋತೀಯ.
ದೇವರ ಪ್ರೇರಣೆಯಂತೆ ನಾನು ಮಾಡುತ್ತೇನೆ ಎನ್ನುವ ಅನುಸಂಧಾನದಿಂದ ಮಾಡು ಎಂಬ ಸಂದೇಶವನ್ನು ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ನೀಡ್ತಾ ಇದ್ದಾನೆ. ಭಗವದ್ಗೀತೆಯ ಈ ಅಭಿಯಾನದ ಮಂಗಲದ ರೂಪದಲ್ಲಿ ಈ ಅಧ್ಯಾಯದ ಪ್ರಧಾನ ಅಂಶವನ್ನು ತಿಳಿಯುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ನಿನ್ನೆ ಒಂದು ಮಾತನ್ನು ತಿಳಿತಾ ಇದ್ವಿ, ಪರಮಾತ್ಮನ ಅದ್ಭುತತೆ, ಆಶ್ಚರ್ಯತೆ ಏನು ಅಂತ. ಅದನ್ನು ಅರ್ಧಕ್ಕೆ ಬಿಟ್ಟಂತೆ ಆಗಿದೆ. ಭಗವಂತ ಏನು ಅದ್ಭುತ, ಏನು ಆಶ್ಚರ್ಯ ಅನ್ನೋದಕ್ಕೆ ಬೇರೆ ಉದಾಹರಣೆಗಳಿಗಿಂತಲೂ ಇದೇ ಸಾಕು. ಜೀವರಾಶಿಗಳು ಅನಂತ, ಅನಂತ ಜೀವರಾಶಿಗಳಿಗೆ ಅವರವರಿಗೆ ಬೇಕಾದಂತಹ ದೇಹಗಳನ್ನು ಕೊಟ್ಟು, ಇಂದ್ರಿಯಗಳನ್ನು ಕೊಟ್ಟು, ಅವರೆಲ್ಲರಲ್ಲಿಯೂ ಇದ್ದು ನಿರಂತರವಾಗಿ ಅವರಲ್ಲಿ ಕರ್ಮಗಳನ್ನು ಮಾಡಿಸಿದರೂ ಭಗವಂತನಿಗೆ ಕಿಂಚಿತ್ತೂ ಆಯಾಸ ಇಲ್ಲ, ಶ್ರಮ ಇಲ್ಲ. ಬಹುಚಿತ್ರ ಜಗತ್, ಬಹುಧಾಕರಣ, ಇಂತಹ ವಿಚಿತ್ರವಾದ ವಿಶ್ವವನ್ನ ಮೇಲಿಂದ ಮೇಲೆ ಸೃಷ್ಟಿ ಮಾಡ್ತಾನೆ. ಒಂದು ವಿಶ್ವದ ಸೃಷ್ಟಿ ಮಾಡ್ತಾನೆ, ಪ್ರಳಯವಾಗ್ತದೆ, ಮತ್ತೆ ಸೃಷ್ಟಿ ಮಾಡ್ತಾನೆ. ಒಂದೇ ಸೃಷ್ಟಿಯೊಳಗೂ ಎಷ್ಟು ದೇಹಗಳನ್ನು ಜೀವರಾಶಿಗಳಿಗೆ ಕೊಡ್ತಾನೆ. ಒಬ್ಬೊಬ್ಬ ಜೀವನಿಗೂ ಎಂಬತ್ತು ನಾಲ್ಕು ಲಕ್ಷ ದೇಹಗಳಲ್ಲ, ಎಂಬತ್ತು ನಾಲ್ಕು ಲಕ್ಷ ತರಹದ ದೇಹಗಳನ್ನು ಕೊಡ್ತಾನೆ. ಒಂದೊಂದು ತರಹದ ದೇಹವನ್ನು ನೂರು ಸಾವಿರ ಲಕ್ಷ ಕೋಟಿ ಬಾರಿ ಕೊಟ್ಟಿರ್ಬೋದು. ಅನಾದಿ ಕಾಲದಿಂದ ಜೀವ ಹುಟ್ಟುತ್ತಾ ಬಂದಿದ್ದಾನೆ, ಅನಂತ ದೇಹಗಳನ್ನು ಪಡೆದುಕೊಂಡಿದ್ದಾನೆ. ಮೀನಾಗಿ ಕೋಟಿ ಜನ್ಮಗಳನ್ನು ಪಡೆದಿರಬಹುದು, ಆಮೆಯಾಗಿ, ಆನೆಯಾಗಿ, ಮಾನವನಾಗಿ, ಏನೇನೋ ಆಗಿ ಹುಟ್ಟಿದ್ದಾನೆ. ಇಷ್ಟು ವಿಚಿತ್ರವಾದ ಶರೀರಗಳನ್ನು, ವಿಚಿತ್ರವಾದ ಇಂದ್ರಿಯಗಳನ್ನು ಅನಂತ ಜೀವರಾಶಿಗಳಿಗೆ ಕೊಟ್ಟು ಅವರಿಂದ ವಿವಿಧವಾದ ಕಾರ್ಯಗಳನ್ನು ಮಾಡಿಸಿ ಪರಮಾತ್ಮ ಯಾವ ಆಯಾಸ ಇಲ್ಲದಂತೆ ಏಕಪ್ರಕಾರವಾಗಿ ಆನಂದಪೂರ್ಣನಾಗಿದ್ದಾನೆ ಅಂದರೆ ಇದಕ್ಕಿಂತ ದೊಡ್ಡ ಆಶ್ಚರ್ಯ ಪ್ರಪಂಚದೊಳಗೆ ಇನ್ನೇನಿದೆ? ಇಷ್ಟು ಆಶ್ಚರ್ಯನಾಗಿದ್ದಾನೆ ದೇವರು ಅಂತನ್ನುವ ಸೂಚನೆಯನ್ನ ಕೊಡುವಂತೆ ಶಬ್ದಗಳನ್ನು ಮಾಡುತ್ತವೆ ಯಾವುವು? ನಿನ್ನೆ ಪ್ರವಚನ ಕೇಳಿ ನೆನಪಿಟ್ಟುಕೊಂಡಿದ್ರೆ ಹೇಳ್ತೀರಾ? ಪರಮಾತ್ಮ ಅತ್ಯಂತ ಆಶ್ಚರ್ಯಕರವಾದ ವ್ಯಾಪಾರಗಳನ್ನು ಮಾಡ್ತಾನೆ, ಅತ್ಯದ್ಭುತವಾಗಿದೆ ಭಗವಂತನ ಲೀಲೆ ಅಂತ ಹೇಳ್ತವೆ ತಮ್ಮ ಧ್ವನಿಗಳಿಂದ. ಯಾವುವು? ಹಲ್ಲಿಗಳು. ಮೊಸರು ಕಡಿಯೋದಲ್ಲ, ಮೊಸರು ಕಡಿಯುವ ಶಬ್ದ ಹೇಳುವುದು ಭಗವಂತನ ಭೀಷಕತ್ವವನ್ನು. ತಪ್ಪು ಮಾಡಿದರೆ ದಂಡ ಮಾಡ್ತೇನೆ ಅಂತ ಪರಮಾತ್ಮ ಏನು ಶಾಸ್ತ್ರಗಳಲ್ಲಿ ಹೆದರಿಸಿದ್ದಾನೆ, ಬೆದರಿಸಿದ್ದಾನೆ, ಗದರಿಸಿದ್ದಾನೆ. ಅದನ್ನ ಆ ಮೊಸರು ಕಡಿಯುವ ಶಬ್ದ ಸೂಚನೆ ಮಾಡುತ್ತೆ. ಆದರೆ ಹಲ್ಲಿ ಲೊಚಗುಟ್ಟುವ ಶಬ್ದ ಇದೆಯಲ್ಲ, ಇದು ಪರಮಹಾರಿ. ತಾಮೇವ ಅದ್ಭುತತಾಂ ವಕ್ತಿ ಗೃಹ ಗೋಧ ಪರಾಪಿಚ. ಮನೆಯ ಹಲ್ಲಿ ಆಗಿರಬಹುದು, ಕಾಡು ಹಲ್ಲಿ ಆಗಿರಬಹುದು, ಅವು ಸ್ವಲ್ಪ ದೊಡ್ಡದಾಗಿರ್ತವೆ, ಸ್ವಲ್ಪ ಜೋರಾಗಿ ಧ್ವನಿಯನ್ನು ಮಾಡ್ತವೆ. ಅದಕ್ಕೆ ನಿನ್ನೆ ಹೇಳಿದೆ, ಅವಸ್ವರಾತಿ ಗರ್ಗರ ಗೋಧಾ ಪರಿಸನಿಷ್ವಣ. ಆ ಅವ ಪರಿ, ಅವ ಅಂದ್ರೆ ಸಣ್ಣದು, ಪರಿ ಅಂದ್ರೆ ದೊಡ್ಡದು. ಅವಸ್ವರಾತಿ ಪರಿಸ್ವರಾತಿ ಅವಸನಿಷ್ವಣ ಪರಿಸನಿಷ್ವಣ. ಅತಿ ಜೋರಾಗಿ ಧ್ವನಿಯನ್ನು ಮಾಡಬಹುದು, ಚಿಕ್ಕದಾಗಿ ಧ್ವನಿಯನ್ನು ಮಾಡಬಹುದು. ಒಬ್ಬೊಬ್ಬ ವ್ಯಕ್ತಿಯ ಶರೀರದಲ್ಲಿದ್ದು ದೇವರು ಮಾಡುವಂತಹ ಕಾರ್ಯಗಳೇ ಬಹಳ ಅದ್ಭುತವಾಗಿದೆ. ನಿರಂತರವಾಗಿ ಹುಟ್ಟುವಾಗ ಹೊಟ್ಟೆಯೊಳಗಿದ್ದಾಗಲೇ ಹೊಟ್ಟೆಯೊಳಗಿದ್ದಾಗಲೇನೆ ಗರ್ಭ ಗರ್ಭಾಧಾನವಾದ ಕೆಲವೇ ದಿನಗಳಲ್ಲಿ ಪ್ರಾರಂಭವಾದ ಹೃದಯದ ಬಡಿತ ಸಾಯುವವರೆಗೆ ಇರ್ತದೆ ಅಂದರೆ ನಾನ್ ಸ್ಟಾಪು. ಇದು ಆಶ್ಚರ್ಯ ಅಲ್ವಾ? ಆಶ್ಚರ್ಯನೇ. ಆದರೆ ಒಬ್ಬ ವ್ಯಕ್ತಿಯ ದೇಹದಲ್ಲಿರುವ ಆಶ್ಚರ್ಯಕ್ಕಿಂತ ಎಲ್ಲರ ದೇಹದೊಳಗೆ ನಡೆಯುವಂತಹ ಕಾರ್ಯ, ಇಡೀ ವಿಶ್ವದಲ್ಲಿ ಆಗುವ ಕಾರ್ಯ, ಎಲ್ಲ ನಕ್ಷತ್ರಗಳು, ನದಿ, ಸಮುದ್ರ, ಎಲ್ಲದರ ಸೃಷ್ಟಿ, ಎಲ್ಲವನ್ನು ಸೇರಿಸಿದರೆ ದೊಡ್ಡ ಆಶ್ಚರ್ಯ. ಸಣ್ಣ ಆಶ್ಚರ್ಯ, ದೊಡ್ಡ ಆಶ್ಚರ್ಯ. ಸಣ್ಣ ಸಣ್ಣ ಆಶ್ಚರ್ಯವನ್ನು ಸಣ್ಣ ದನಿಯಲ್ಲಿ ಹಲ್ಲಿಗಳು ಹೇಳುತ್ತವಂತೆ. ಅವಸ್ವರಾತಿ ಅವಸನಿಶ್ವಣತ್. ಭಾರಿ ದೊಡ್ಡ ದೊಡ್ಡದಾದಂತಹ ಆಶ್ಚರ್ಯಕರವಾದ ಸಂಗತಿಗಳನ್ನ ಪರಿಸನಿಶ್ವಣತ್, ಅತಿ ಜೋರಾದ ಧ್ವನಿಯಲ್ಲಿ ಕಾಡು ಹಲ್ಲಿಗಳು ಕಿರಿಚಿ ಹೇಳುತ್ತವಂತೆ. ಇಂಥ ದೊಡ್ಡ ಆಶ್ಚರ್ಯದ ಸಂಗತಿ ಪ್ರಪಂಚದೊಳಗಿದೆ. ಅದನ್ನು ತಿಳಿಯದೆ ನಾನು ನಾನು ಅಂತ ಬಡಿದುಕೊಂಡು ಸಾಯ್ತೀರಲ್ಲ. ಅಹಂಕಾರ ಮಮಕಾರಗಳಿಂದ ಬಿಡಿ ಅನ್ನುವ ಸಂದೇಶವನ್ನೇ ಆ ಹಲ್ಲಿ ಹೇಳುತ್ತದೆ ಅಂತ ಕರ್ಮನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ. ಇಷ್ಟು ವಿಚಿತ್ರವಾಗಿದೆ ನಮ್ಮ ದೇಶದೊಳಗಿರುವಂತಹ ಚಿಂತನೆ, ವೈದಿಕ ಸಂಸ್ಕೃತಿಯಲ್ಲಿ, ಸನಾತನ ಧರ್ಮದಲ್ಲಿ ಇರುವಂತಹ ಈ ಒಂದು ಆ ಭಗವತ್ ತತ್ವದ ಅತ್ಯದ್ಭುತವಾದ ಪರಿಕಲ್ಪನೆ ಪ್ರಪಂಚದೊಳಗಿನ ಇನ್ಯಾವ ಧರ್ಮದೊಳಗಿದೆ, ಇನ್ಯಾವ ಸಂಸ್ಕೃತಿಯಲ್ಲಿದೆ, ಇನ್ಯಾವ ಸಾಹಿತ್ಯದೊಳಗಿದೆ ಅಂತ ನೀವೇ ಆಲೋಚನೆ ಮಾಡಿ. ಒಂದು ಹಲ್ಲಿಯ ಶಬ್ದ, ಒಂದು ನಗಾರಿಯ ಶಬ್ದ, ಒಂದು ಘಂಟೆಯ ಶಬ್ದ, ಯಾವುದನ್ನೂ ಬಿಟ್ಟಿಲ್ಲ ಶ್ರೀಮದಾಚಾರ್ಯರು. ವೇದವ್ಯಾಸದೇವರು, ಹಯಗ್ರೀವ ದೇವರು ಹೇಳಿದ್ದನ್ನೇ ಶ್ರೀಮದಾಚಾರ್ಯರು ಹೇಳ್ತಾರೆ. ತದಪೇಕ್ಷಯಾನ್ಯನೀಚತ್ವಂ ಘಂಟಾದ್ಯಾ ಸ್ವರಿತಾತ್ಮಕಾಹ ಅಂತ ಹೇಳ್ತಾರೆ ಐತರೇಯ ಭಾಷ್ಯದಲ್ಲಿ. ನಿತ್ಯ ದೇವರ ಪೂಜೆ ಮಾಡುವಾಗ ಘಂಟೆ ಬಾರಿಸ್ತೀರಲ್ಲ, ಏನದ ಘಂಟೆ? ಢಣ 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 ಢಣ.
ಗಂಟೆ ಯಾಕೆ ಬಾರಿಸೋದು ಅಂದರೆ, ದೇವರ ಪೂಜೆ ಆಗ್ತಾ ಇರುವಾಗ ನೈವೇದ್ಯ ಆಗ್ತದೆ, ನೈವೇದ್ಯ ಆಗಿ ಸ್ವಲ್ಪ ಹೊತ್ತಿಗೆ ಊಟ ಆಗ್ತದೆ. ಎಲ್ಲೆಲ್ಲೋ ಮಕ್ಕಳು ಅಲ್ಲಲ್ಲಲ್ಲಿ ಆಟ ಆಡ್ತಿರ್ತಾರೆ, ಗಂಟೆ ಬಾರಿಸೋದು ಕೇಳಿದರೆ ಬೇಗ ಊಟಕ್ಕೆ ಬರ್ತಾರೆ, ಅದಕ್ಕೆ ಗಂಟೆ ಬಾರಿಸೋದು ಅಂತ ಕೆಲವರು ತಿಳ್ಕೊಂಡಿರ್ತಾರೆ. ಹಾಗಾದರೆ ಯಾರ ಮನೆಯಲ್ಲಿ ಮಕ್ಕಳು ಎಲ್ಲೇ ಇಲ್ಲ, ತಾನೊಬ್ಬನೇ ಇದ್ದಾನೆ ಅಂದರೆ ಗಂಟೆ ಬಾರಿಸೋದೇ ಬೇಡವಾ? ತನಗಂತೂ ಗೊತ್ತಿದೆ ಎದುರಿಗೆ ನೈವೇದ್ಯ ಇದೆ, ಊಟ ಮಾಡೋದು ಅಂತ, ಹೊರಗಿನವ್ರನ್ನ ಕರೆಯೋ ಕೆಲಸ ಇಲ್ಲ. ಅದಕ್ಕಾಗಿ ಗಂಟೆ ಅಲ್ಲ, ಅದು ತಹ ಲೌಕಿಕವಾದ ಸಹಜವಾಗಿ ಆಗುವ ಪ್ರಯೋಜನ ಅದು, ಅದಕ್ಕೋಸ್ಕರ ಬಾರಿಸೋದಲ್ಲ. ಹಾಗಾದರೆ ಯಾವುದಕ್ಕಾಗಿ ಬಾರಿಸೋದು ಅಂತ? ಘಂಟೆ ಬಾರಿಸುವುದರ ಉದ್ದೇಶ ಅನೇಕ ಇದೆ. ಘಂಟಾನಾದದಿಂದ ದುಷ್ಟಶಕ್ತಿಗಳ ನಿವಾರಣೆ ಆಗ್ತದೆ, ಅನೇಕ ಕ್ರಿಮಿಕೀಟಗಳು ದೂರ ಹೋಗ್ತವೆ, ದುಷ್ಟಶಕ್ತಿಗಳು ದೂರ ಹೋಗ್ತವೆ. ಮುಖ್ಯವಾಗಿ ಆ ಭಗವಂತನ ಸರ್ವೋತ್ತಮತ್ವದ ಚಿಂತನ ಆ ಧ್ವನಿಯ ಹಿನ್ನೆಲೆಯಲ್ಲಿದೆ. ತದಪೇಕ್ಷೆಯ ಅನ್ಯ ನೀಚತ್ವಂ. ಯಾರ ಎದುರಿನಲ್ಲಿ ಘಂಟೆ ಬಾರಿಸ್ತಾ ಇದ್ದೀವಲ್ಲ ಪರಮಾತ್ಮನ ಎದುರಿನಲ್ಲಿ, ಅವನು ಸರ್ವೋತ್ತಮ, ನಾವೆಲ್ಲ ಅವನಿಗಿಂತಲೂ ನೀಚರು, ಅಧೀನರು, ಅವನ ದಾಸರು ಅನ್ನುವ ಅರ್ಥ ಆ ಘಂಟಾನಾದಕ್ಕೆ ಇದೆ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ತದಪೇಕ್ಷೆಯ ಅನ್ಯ ನೀಚತ್ವಂ ಘಂಟಾದ್ಯಾಹ ಸ್ವರಿತಾತ್ಮಕ. ಆ ಅನುಸಂಧಾನ ಇಲ್ಲದೆ ಸುಮ್ಮನೆ ಘಂಟೆ ಬಾರಿಸಿದರೆ ವ್ಯವಹಾರದಲ್ಲಿ, ವಿಶೇಷವಾಗಿ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ನಿಮಗೆಲ್ಲ ಗೊತ್ತು, ಏನಿಲ್ಲ ಅವನತ್ರ ಅಂತ ಹೇಳೋದಕ್ಕೆ ಅವನತ್ರ ಏನಿದೆ ಘಂಟೆ ಅಂತಂತಾರೆ, ಅಷ್ಟೇ ಆಗ್ತದೆ. ಏನೂ ಅನುಸಂಧಾನ ಇಲ್ಲದೆ ಘಂಟೆ ಬಾರಿಸಿದರೆ ಏನು ಸಿಗ್ತದೆ? ಘಂಟೆ ಏನು ಸಿಗೋದೇ ಇಲ್ಲ. ಶ್ರೀಮದ್ ಆಚಾರ್ಯರು ಹೇಳುವ ಆ ಅನುಸಂಧಾನವನ್ನು ಮಾಡಿ ಬಾರಿಸಿದರೆ ನಿಜವಾಗಿಯೂ ಅದರ ಲಾಭವನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ. ಅದಕ್ಕೆ ನೋಡಿ, ಸಾಮಾನ್ಯ ಜನ ಎಲ್ಲ ಕೂತಾಗ ದೊಡ್ಡ ರಾಜರು ಬರ್ತಾರೆ, ಮಿನಿಸ್ಟರ್ ಬರ್ತಾರೆ ಅಂದರೆ ಸೈರನ್ ಮಾಡ್ತಾ ಬರ್ತಾರೆ. ಎಲ್ಲ ಮಿನಿಸ್ಟರ್ ಕೂತಾಗ ಅವನೋ ಒಬ್ಬ ಸಾಮಾನ್ಯ ಚಪರಾಸಿ ಬರುವಾಗ ಸೈರನ್ ಮಾಡ್ತಾ ಬಂದರೆ ಅವನು ಅರೆಸ್ಟ್ ಮಾಡಿಬಿಡ್ತಾರೆ ಅಷ್ಟೇ. ಏನು ನೀನು ಪ್ರೋಟೋಕಾಲ್ ಗೊತ್ತಿದೆಯಾ ಇಲ್ವಾ ಅಂತ. ಯಾಕೆ, ಏನು ತಪ್ಪು ಏನು ತಪ್ಪು ಅಂದರೆ ಆ ಸೈರನ್ ಮಾಡ್ಲಿಕ್ಕೆ ಬರುತ್ತೆ ಅಂತ ಮಾಡೋದಲ್ಲ, ಯಾರ ಎದುರಿನಲ್ಲಿ ಸೈರನ್ ಮಾಡ್ತಾ ಇದ್ದೀವಿ ಅವ್ರು ನನಗಿಂತ ಸಣ್ಣವರು, ನಾನು ದೊಡ್ಡವನು ಅಂತ ಹೇಳೋದಾದರೆ ಸೈರನ್ ಮಾಡಬೇಕು, ಇಲ್ಲದೇ ಇದ್ರೆ ಮಾಡಬಾರ್ದು ಅಲ್ವಾ? ತದಪೇಕ್ಷೆಯ ಅನ್ಯ ನೀಚತ್ವಂ. ಯಾರ ಎದುರಿನಲ್ಲಿ ನಾವು ಗಂಟೆ ಬಾರಿಸ್ತಾ ಇದ್ದೀವಿ ಅವನು ದೊಡ್ಡವ, ಅವನಿಗಿಂತ ಚಿಕ್ಕವರು ನಾವು ಅಂತ ತೋರಿಸಿಕೊಳ್ಳುವುದಕ್ಕೆ ಆ ದೇವರಿಗೋಸ್ಕರ ಗಂಟೆ ಬಾರಿಸೋದು. ದೇವರು ರಾಜ, ಅವನಿಗೆ ಸ್ವಾಗತ, ಅವನ ನೈವೇದ್ಯ, ಅವನಿಗೆ ಆರತಿ, ಅದು ಅವನ ವೈಭವ. ಅವನ ಎದುರಿನಲ್ಲಿದ್ದವರೆಲ್ಲ ಅವನಿಗಿಂತಲೂ ನಾವು ಚಿಕ್ಕವರು ಅಂತನ್ನುವ ಅನುಸಂಧಾನ.
ಗಂಟೆ ಬಾರಿಸುವಾಗಲೂ ಕೂಡ ಇನ್ನೂ ಒಂದನ್ನು ತಿಳಿದುಕೊಳ್ಳಬೇಕು. ಶ್ರೀಮದಾಚಾರ್ಯರು ಸೂಚ್ಯವಾಗಿ ಹೇಳಿದ್ದಾರೆ, ತದಪೇಕ್ಷೆಯ ಆ ನಾದ, ಘಂಟಾನಾದ ಇದು ಸ್ವರಿತವಾದಂತಹ ಸ್ವರವನ್ನು ಅಭಿವ್ಯಕ್ತಗೊಳಿಸಿ ಆ ಮೂಲಕವಾಗಿ ಪರಮಾತ್ಮನ ಸರ್ವೋತ್ತಮತ್ವವನ್ನು ಹೇಳುತ್ತದೆ, ನಮ್ಮೆಲ್ಲರ ನೀಚತ್ವವನ್ನು ಹೇಳುತ್ತದೆ ಅಂತ. ಅದು ಧ್ವನಿಯಿಂದಲೂ ಹೇಳುತ್ತದೆ, ಅದನ್ನು ನೆನಪಿಟ್ಟುಕೊಳ್ಳೋದಕ್ಕೆ ನಾವು ಮಾಡೋ ಕೈಯಿಂದಲೂ ಗೊತ್ತಾಗ್ತದೆ. ದೇವರ ಜ್ಞಾನ ಎಷ್ಟಿದೆ? ಅನಂತ ಇದೆ. ಅದ್ಭುತವಾದಂತಹ ಜ್ಞಾನ ಪರಮಾತ್ಮನಿಗೆ. ಅವನಿಗಿದ್ದಷ್ಟು ಜ್ಞಾನ ನಮಗುಂಟ ಇಲ್ಲ. ಹೀಗೆ ತಾನೇ ಗಂಟೆ ಬಾರಿಸೋದು. ಅವನಷ್ಟು ಆನಂದ ಇಲ್ಲ, ಸ್ವಾತಂತ್ರ್ಯ ಇಲ್ಲವೇ ಇಲ್ಲ. ಜೋರಾಗಿ ಕೊನೆಗೆ ಗಂಟೆ ಬಾರಿಸ್ತಾರೆ ನೋಡಿ, ಹಡಬಡ ಬಡಬ ಅಂತ. ಮೊದಲು ನಿಧಾನವಾಗಿ ಬಾರಿಸಿ ಮುಗಿಸೋ ಹೊತ್ತಿಗೆ ಜೋರು ಬಾರಿಸಿಡ್ತಾರೆ. ಸ್ವಾತಂತ್ರ್ಯ ಅಂತೂ ಇಲ್ಲವೇ ಇಲ್ಲ ಅಂತ. ಅವನೇ ಸ್ವತಂತ್ರ, ನಾನಲ್ಲ. ಅವನಿಗೆ ಅನಂತ ಜ್ಞಾನ ಇದೆ, ನನಗಿಲ್ಲ. ಅವನಿಗೆ ಅನಂತ ಆನಂದ ಇದೆ, ನನಗಿಲ್ಲ. ಅವನಿಗೆ ಅನಂತ ಕಾರುಣ್ಯ ಇದೆ, ನನಗಿಲ್ಲ. ಅವನಿಗೆ ಅನಂತ ಉತ್ಸಾಹ ಇದೆ, ನನಗೆ ಇಲ್ಲ. ಏನಿಲ್ಲ ಏನಿಲ್ಲ ಅನ್ನೋದಕ್ಕೆ ಅವನು ಈಶಾ, ನಾನು ದಾಸ. ತದಪೇಕ್ಷಯಾಮ್ಯ ನೀಚತ್ವಂ ಘಂಟಾದ್ಯಾಹ ಸ್ವರಿತಾತ್ಮಕಾಹ. ಈ ರೀತಿ ಆ ಪರಮಾತ್ಮನ ಸ್ವಾತಂತ್ರ್ಯವನ್ನು ಆ ಘಂಟಾನಾದದ ಹಿನ್ನೆಲೆಯಲ್ಲಿ ನಾವು ಚಿಂತನೆ ಮಾಡಬೇಕು ಅಂತ ಶ್ರೀಮದಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಭಗವಂತ ಸ್ವತಂತ್ರ, ನಾವು ಪರತಂತ್ರರು. ಈ ಅನುಸಂಧಾನದಿಂದಲೇ ನಾವು ಸತ್ಕರ್ಮಗಳನ್ನು ಮಾಡಿದರೆ ಪೂರ್ಣವಾದ ಫಲವನ್ನು ಪಡೆಯುವುದಕ್ಕೆ ಸಾಧ್ಯ ಇದೆ ಎಂಬ ಸಂದೇಶವನ್ನು ಶ್ರೀಕೃಷ್ಣ ಪರಮಾತ್ಮ ಅಧಿಷ್ಠಾನಂ ತಥಾಕರ್ತ ಕರಣಂಚ ಪೃಥಗ್ವಿಧಂ ವಿವಿಧಾಶ್ಚ ಪೃಥಕ್ ಚೇಷ್ಟಾಃ ದೈವಂಚೈವ ಅತ್ರ ಪಂಚಮಂ ಎಂಬ ಶ್ಲೋಕದಿಂದ ತಿಳಿಸಿಕೊಟ್ಟಿದ್ದಾನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣ.
ಕಾರ್ಯಕ್ರಮ ಮುಗುದಿಲ್ಲ, ದಯವಿಟ್ಟು ಎಲ್ಲರೂ ಒಂದು ಹತ್ತು ನಿಮಿಷ ಕುಳಿತುಕೊಳ್ಬೇಕು. ಕೆಲವು ಅನಿವಾರ್ಯವಾದ ಶೇಷವಸ್ತ್ರವನ್ನು ಕೊಡಿಸೋ ಕಾರ್ಯಕ್ರಮ ಇದೆ. ಸ್ವಾಗತ ಸಮಿತಿಯವರಲ್ಲೊಂದು ವಿಜ್ಞಾಪನೆ. ಈ ಕಾರ್ಯಕ್ರಮ ಮುಗಿದ ತಕ್ಷಣ ಸ್ವಾಗತ ಸಮಿತಿ ಎಲ್ಲ ಪದಾಧಿಕಾರಿಗಳು ಕೂಡ ಸತ್ಯಬೋಧರಾಯರ ಮಠಕ್ಕೆ ಬರಬೇಕು. ಒಂದು ಹತ್ತು ನಿಮಿಷದ ವಿಚಾರ ವಿನಿಮಯಗಳಿದೆ.